ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ನಡೆಯುತ್ತಿರುವ ನಾಯಿ ಹಾವಳಿ ತಡೆಗಟ್ಟುವ ನಿಟ್ಟಿನಲ್ಲಿ ಪುರಸಭೆಯಿಂದ ನಾಯಿ ಹಿಡಿಯಲು ರಾಜ್ಕುಮಾರ್ ಡಾ ಕ್ಯಾಚಿಂಗ್ ಮಧುರೈ ಇವರಿಗೆ ಸೂಚಿಸಲಾಗಿತ್ತು ಎನ್ನಲಾಗಿದೆ ಸುಮಾರು ನಾಲ್ಕು ದಿನಗಳಿಂದ ಒಟ್ಟು ಒಂಬತ್ತು ಜನರು ತಂಡ ಹಾಗೂ

So we arrived uh, last few days and we catch 4 days dogs, uh, it's almost around 300 to 400 dogs we have catched. Uh, after that, uh, uh, for us there is no issue because we have uh, all injection and injured. Uh, before coming work itself we will injured all the injections. So there is no problem for us to catch if some dog bites us, we don't have problem. ಈ ಸಂದರ್ಭದಲ್ಲಿ ರಾಜ್ಕುಮಾರ್ ಡ್ ಕ್ಯಾಚಿಂಗ್ ಮಧುರೈ ತಂಡದ ಮುಖ್ಯಸ್ಥ ರಾಜ್ಕುಮಾರ್ ಮಾತನಾಡಿ ನಮ್ಗೆ ನಾಯಿ ಹಿಡಿಯಲು ಫೋನ್ ಮೂಲಕ ಕರೆ ಮಾಡಿ ಬರಲು ಹೇಳಿದರು ಆ ಕಾರಣದಿಂದ ತಮಿಳುನಾಡಿನಿಂದ ಸುಮಾರು ಒಂಬತ್ತು ಜನರು ಬಂದಿದ್ದೇವೆ ಅಲ್ಲದೆ ಪ್ರತಿ ನಾಯಿಗೆ ನಾನೂರು ರೂಪಾಯಿ ಕೊಡ್ತೇವೆ ಅಂತ ಹೇಳಿದ್ದಾರೆ ಒಟ್ಟು ಮೂವತ್ತೆಂಟು ನಾಯಿಗಳನ್ನು ಹಿಡಿದಿದ್ದೇವೆ ಆದರೆ ನಮಗೆ ಬಿಲ್ ಕೊಡಲು ವಿಳಂಬ ಮಾಡ್ತಿದ್ದಾರೆ ಇಂದು ನಾಳೆ ಕೊಡ್ತೇವೆ ಇವತ್ತು ಕೊಡ್ತೇವೆ ಅಂತ ಹೇಳ್ತಾನೆ ಇದ್ದಾರೆ ಅಲ್ದಾಡಿಸ್ತಾರ ಇದ್ದಾರೆ ಇದೇ ರೀತಿ ಬಿಲ್ ಇಡಲು ವಿಳಂಬ ಮಾಡಿದ್ರೆ ಇಲ್ಲಯೇ ಸಾಯ್ತೇವೆ ಅಂತ ಎಚ್ಚರಿಕೆ ಕೂಡ ನೀಡಿದ್ದಾರೆ காச <mile> பூஜா <pleas> ಅದು ಅಲ್ಲದೆ ನಾಯಿ ಹಿಡಿಯುವ ಕುರಿತು ಪುರಸಭೆ ಅಧ್ಯಕ್ಷರಿಗೆ ಹಾಗೂ ಸದಸ್ಯರ ಗಮನಕ್ಕೆ ತರದೇ ಇದ್ದು ಅಲ್ಲದೆ ಪಶು ವೈದ್ಯಾಧಿಕಾರಿಗಳಿಗೆ ಸಹ ತಿಳಿಸಿಲ್ಲ ಒಂದು ವೇಳೆ ನಾಯಿಯನ್ನು ಹಿಡಿಯುವಾಗ ಏನಾದರೂ ಹೆಚ್ಚು ಕಡಿಮೆ ಆದ್ರೆ ಅವುಗಳಿಗೆ ಚಿಕಿತ್ಸೆ ನೀಡಲು ಪಶು ವೈದ್ಯರ ಗಮನಕ್ಕೆ ತಿಳಿಸಬೇಕಾಗಿತ್ತು ಅಂತ ಪ್ರಾಣಿ ದಯಾ ಸಂಘ ಸದಸ್ಯರು ಆರೋಪಿಸಿದ್ದಾರೆ ವರದಿ ಪರಮೇಶ್ ಎಸ್ ಲಮಾಣಿ ಪಿಎನ್ ಮೀಡಿಯಾ ನ್ಯೂಸ್ ಗದಗ ರಾಯಚೂರು ಬೆಳಗಾವಿ நான் இவரு விட்டே நானே கேச மால்ல